ಗೇಟ್ ತೆಗಿತೀವಿ. ಇನ್ನು ಮುಂದೆ ಗಲಾಟೆ ಆದ್ರೆ ನಾವೇ ನಿಂತ್ಕೊಂಡು ಗಾಡಿ ಇಟ್ಬಿಟ್ಟು.
ಈಗ ನೋಡ್ರಪ್ಪ, ಇಲ್ಲಿ ಒಂದು CCTV ಕೂರ್ಸೋಣ, ಅರ್ಥ ಆಯ್ತಲ್ಲ? ನಾನು ಹೇಳ್ತಿರೋದು ಈಗ ಕೇಳಲಿ, ಕರೆಯಲಿ, ನೋಡ್ರಪ್ಪ ಇಲ್ಲಿ ಬರ್ರಲ್ಲಿ. ನಾವ್ ಹೇಳೋದಿಷ್ಟೇ, ಎಲ್ಲರೂ ಅಡ್ಕಂತಿದ್ರು ಬಿಟ್ಟಿಲ್ಲ. ಸಣ್ಣ ಸಣ್ಣ ವಿಚಾರಕ್ಕೆ ಏನೋ ಒಂದು ಅಡಚಣೆ ಆಗಿರ್ತದೆ, ಇಲ್ಲ ಅಂತಲ್ಲ. ಈಗ ನಾವೊಂದು ಹೇಳ್ತಿರೋದು ಏನಂದ್ರೆ, ನಮಗೂ ಒಂದು ಗೌರವ ಕೊಡಿ, ಇಬ್ರು ಗೌರವ ಕೊಡಬೇಕು. ನೀವು ಬ್ಯಾರಿಕೇಡ್ ತೆಗೀರಿ, ಅಲ್ಲಿಂದ ಯಾರು ಹತ್ಬಾರ್ದು, ಅರ್ಥ ಆಯ್ತಲ್ಲ? ಮತ್ತೆ ಇಲ್ಲಿ ಬಂದು ಇಲ್ಲಿ ಗಾಡಿ ನಿಲ್ತಾನಲ್ಲ, ಅವ್ನ್ ಬಾಡಿ ಹಾಕಂಗ್.
Chikkamagaluru ನಗರದ ಸಂತೆ ಮೈದಾನದಲ್ಲಿ ಎಲ್ಲೆಂದರಲ್ಲಿ ಕಸವನ್ನ ಎಸೆಯುತ್ತಿದ್ದು, ಸಂತೆ ಮೈದಾನ ಸಂಪೂರ್ಣ ಕಸಮಯವಾಗಿದ್ದು, ಈ ಸ್ಥಳ ದುರ್ವಾಸನೆ ಬೀರುತ್ತಿದ್ದು, ರೋಗದ ಭೀತಿಯಲ್ಲಿ ಜನ ಆತಂಕದಲ್ಲಿದ್ದಾರೆ. ಸಂತೆ ಮೈದಾನ ಮೂಲ ಸೌಲಭ್ಯಗಳ ಕೊರತೆಯಿಂದ ನಲುಗುತ್ತಿದೆ. ಬುಧವಾರ ನಡೆಯುವ ವಾರದ ಸಂತೆಯಲ್ಲಿ ಎಲ್ಲ ವ್ಯಾಪಾರಸ್ಥರು ಮಲಮೂತ್ರ ಮಾಡಿದ ಹಾಗೂ ಗಬ್ಬು ನಾರುತ್ತಿರುವ ಕೊಳಚೆ ಜಾಗದಲ್ಲಿಯೇ ಸರಕುಗಳನ್ನು ಜೋಡಿಸಿಟ್ಟು ಮೂಗು ಮುಚ್ಚಿಕೊಂಡು ವ್ಯಾಪಾರ ಮಾಡುತ್ತಿದ್ದಾರೆ. ಸಂತೆಗೆ ಆಗಮಿಸಿದ ಗ್ರಾಹಕರು ಮೈದಾನದಲ್ಲಿ ಮೂಗು ಮುಚ್ಚಿಕೊಂಡು ಸಾಮಗ್ರಿ ಕೊಂಡುಕೊಳ್ಳುತ್ತಿದ್ದಾರೆ. ಈ ಅವ್ಯವಸ್ಥೆಗೆ ನಗರಸಭೆ ಹಾಗೂ ಜನರು ಇಬ್ಬರನ್ನ ದೂಷಿಸಬೇಕಾಗಿದೆ. ಈ ಪ್ರದೇಶದಲ್ಲಿ ಸ್ವಚ್ಛತೆ ಕಾಪಾಡುವಲ್ಲಿ ನಗರಸಭೆ ವಿಫಲವಾಗಿದೆ. ಅಕ್ಕಪಕ್ಕದ ಅಂಗಡಿ ಮನೆಯವರು ಇಲ್ಲಿ ಕಸವನ್ನ ತಂದು ಎಸೆಯುತ್ತಿದ್ದಾರೆ ಎಂದು ಸ್ಥಳೀಯರು ದೂರಿದ್ದಾರೆ.
ಇಲ್ಲಿ ಮಳೆ ಬಂದ್ಬಿಟ್ರೆ ತುಂಬ ಅಂದರೆ ತುಂಬ ಸ್ಮೆಲ್ಲು. ಇಲ್ಲಿ ನಮ್ಮ ಆಟೋ ಸ್ಟ್ಯಾಂಡ್ ಇದೆ, ಹಲವಾರು ತಮಿಳ್ ಕಾಲೋನಿ ನಮ್ಮ ಈ ವಾರ್ಡಿಂದ ಸುಮಾರು ಎಷ್ಟು ಮಕ್ಕಳು ಆಗಲಿ, ವಯಸ್ಸಾದ ಆಗಿರೋರು ಆಗಲಿ, ಎಲ್ಲರೂ ಇಲ್ಲಿಂದ ಓಡಾಡ್ತಾ ಇದ್ದಾರೆ. ಇಲ್ಲಿ ಕಸ ತೊಗೊಂಡು ಬಂದು ಹಾಕ್ತಾ ಇದ್ದಾರೆ. ನಾವು ಸುಮಾರು ಸತಿ ನಾವು ಹೇಳಿದ್ದೀವಿ, ಯಾರು ಕಸ ಹಾಕ್ದವ್ರಿಗೆಲ್ಲ ಹೇಳಿದ್ದೀವಿ. ಅವ್ರು ಏನು ಗೊತ್ತಾ, ನಾವು ಇರೋ ಟೈಮಲ್ಲಿ ಹಾಕಲ್ಲ, ಇದ್ದಿಲ್ಲ ಟೈಮಲ್ಲಿ ಹಾಕ್ತಾರೆ. ಕಸದ ಗಾಡಿ ಬರ್ತದೆ, ಕಸದ ಗಾಡಿಗೂ ಅವ್ರು ಹಾಕ್ತಾ ಇಲ್ಲ. ಈಗ ಅವರು ಕಸದವರು, ಈಗ ಗಾಡಿಯವರು ಆಗಲಿ ನಮ್ಮ ನಗರಸಭೆಯವರಾಗಲಿ ಏನು ಮಾಡ್ತಾರೆ, ಒಂದು ಇಲ್ಲಿ ಬಂದು ಕಸ ತೊಗೊತಾರಲ್ಲ, ಅವ್ರೇನು ಜನ ಇಲ್ವಾ ಪಾಪ? ಅವರು ಏನು ಗೊತ್ತಾ, ಇಷ್ಟೆಲ್ಲ ಇಲ್ಲಿ ನೋಡಿ ಈ ಕಡೆ ಇದೆ, ಈ ಕಡೆ ಎಲ್ಲ ಆ ಕಡೆ ಆ ಕಡೆ ಆ ಕಡೆ ಬಿಸಾಕ್ ಹೋಗ್ತಾರೆ ಎಲ್ಲ. ಅವ್ರು ಬಾಸ್ತಾರೆ, ಅವರು ನಮ್ಮಂಗೇನೆ ಮನುಷ್ಯರು ಅವರು. ಏನು ಹೇಳಿ, ನಾವು ಯಾವತ್ತೂ ಹೇಳ್ತೀವಲ್ಲ, ಅವರು ಅವ್ರ ಕಸ ಎತ್ತುತ್ತಾರಲ್ಲ, ಅವರು ನಿಜವಾಗ್ಲೂ ಒರಿಜಿನಲ್ ಅವರೇ ಸೋಷಲ್ ಸರ್ವಿಸ್ ಅವರವರು. ನಾನು ಅದೊಂದು ಹೇಳ್ತೀನಿ, ನಾವು ಜನಗಳಿಗೆ ಆಗಲಿ, ಇದು ಅಕ್ಕಪಕ್ಕ ಅಂಗಡಿಯವರಾಗಲಿ, ಆಮೇಲೆ ಮನೆಯವರಿಗೆಲ್ಲ ಹೇಳ್ತೀನಿ ಏನಂದರೆ, ಇಲ್ಲಿ ಕಸ ದಯವಿಟ್ಟು ಹಾಕಬೇಡಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಕೂಡಲೇ ನಗರಸಭೆ ಎಚ್ಚೆತ್ತು ಈ ಸ್ಥಳದಲ್ಲಿ ತ್ಯಾಜ್ಯಗಳನ್ನು ಎಸೆಯುವವರಿಗೆ ದಂಡ ವಿಧಿಸುವುದರ ಜೊತೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. coffeenadu chikkamagaluru ಇನಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ನಾಲ್ಕನೇ ಬಲಿಯಾಗಿದೆ. ಎನ್ಆರ್ಪುರ ತಾಲೂಕಿನ ಎಲೆಕಲ್ ಬಳಿ ಬೈಕಿನಲ್ಲಿ ತೆರಳುತ್ತಿದ್ದ ಸವಾರನ ಮೇಲೆ ಮರದ ಕೊಂಬೆ ಬಿದ್ದು ಬೈಕ್ ಸವಾರ ಸಾವನ್ನಪ್ಪಿರುವ ಘಟನೆ ನಡೆದಿದೆ.
ಒಂದು ಸ್ವಲ್ಪ ಕೈ ಹಾಕಿ ಅಣ್ಣ. ಇಡಿ ಅಲ್ಲ, ಕೈ ಕೈ ಇಡಿ ಕೈ.
chikkamagaluru ತಾಲೂಕಿನ ಕಡಬಗೆರೆ ಸಮೀಪ ಬಿಳುಕೊಪ್ಪ ನಿವಾಸಿ ಅನಿಲ್ ರುಜಾರಿಯೋ ಮೃತ ದುರ್ದೈವಿ. ಮರದ ಕೊಂಬೆ ಬಿದ್ದ ಪರಿಣಾಮ ರಕ್ತಸ್ರಾವದಿಂದ ಬಿದ್ದಿದ್ದ ಅನಿಲ್ ಅವರನ್ನು ಸ್ಥಳೀಯರು ಹಾಗೂ ಅಗ್ನಿಶಾಮಕ ದಳದ ಪ್ರವೀಣ್ ನೇತೃತ್ವದ ತಂಡ ತಕ್ಷಣ ಬಾಳೆಹೊನ್ನೂರಿನ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆಂಬ್ಯುಲೆನ್ಸ್ ತಡವಾಗಿ ಬಂದ ಕಾರಣ ಅಗ್ನಿಶಾಮಕ ದಳದ ವಾಹನದಲ್ಲೇ ಆಸ್ಪತ್ರೆಗೆ ರವಾನೆ ಮಾಡಲಾಯಿತು. ಆದರೆ ಮಾರ್ಗ ಮಧ್ಯೆ ಅನಿಲ್ ತೀವ್ರವಾಗಿ ಗಾಯಗೊಂಡಿದ್ದರಿಂದ ಮೃತಪಟ್ಟಿದ್ದಾರೆ. ಈ ದುರ್ಘಟನೆ ಬಾಳೆಹೊನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದ್ದು, ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ.
ಹೌದು ಸರ್. ಸೀದಾ ಮುಂದೆ ಕೇಬ್ಲು ರೋಡಲ್ಲಿ ಸರ್, ರೈಟಿಗೆ ಕೇಬ್ಲು ರೋಡಲ್ಲಿ. ಹಾಂ.
ಮಳೆಗಾಲ ಪ್ರಾರಂಭವಾಗಿದ್ದು ಗಾಳಿ ಮಳೆಗೆ ಮರಗಳು ಬೀಳುವ ಸಾಧ್ಯತೆ ಹೆಚ್ಚಿದೆ. ಆದ್ದರಿಂದ ವಾಹನ ಸವಾರರು ವಾಹನ ಚಲಾಯಿಸುವಾಗ ಎಚ್ಚರದಿಂದ ವಾಹನ ಚಲಾಯಿಸಿ ನಿಮ್ಮ ಅಮೂಲ್ಯವಾದ ಜೀವವನ್ನ ರಕ್ಷಿಸಿಕೊಳ್ಳಿ. ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರ ತರಬೇತಿ ಸಂಸ್ಥೆಯಲ್ಲಿ ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಪೂರ್ಣಗೊಳ್ಳುವವರೆಗೂ ಎಎನ್ಎಂ ಕೋರ್ಸನ್ನು ಮೊಟಕುಗೊಳಿಸಬಾರದು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಹಾಗೂ ಎಎನ್ಎಂ ಸಂಸ್ಥೆಯ ವಿದ್ಯಾರ್ಥಿಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ಅವರು ಮಾತನಾಡಿ, ಅರ್ಜಿ ಆಹ್ವಾನವನ್ನ 2021ನೇ ಸಾಲಿನ ನವೆಂಬರ್ ತಿಂಗಳಲ್ಲಿ ಕರೆದಿದ್ದು, ಅದರಂತೆ ತರಬೇತಿಯಿಂದ ಜೀವನ ಕಟ್ಟಿಕೊಳ್ಳುವ ಆಸೆಯಿಂದ ಬೇರೆ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುವಂತವರು ಮತ್ತು ವಿವಿಧ ಪದವಿಗಳಿಗೆ ನೋಂದಣಿಯಾಗಿ ವ್ಯಾಸಂಗ ನಡೆಸುವವರು ಮತ್ತು ವಿವಿಧ ಪದವಿಗಳಿಗೆ ನೋಂದಣಿಯಾಗಿ ವ್ಯಾಸಂಗ ನಡೆಸುವವರು ಸಹ ಅದನ್ನು ಬಿಟ್ಟು ಬಂದು ತರಬೇತಿ ಪಡೆಯಲು ಮುಂದಾಗಿದ್ದರು. ತರಬೇತಿಯು 2 ವರ್ಷಗಳ ಕೋರ್ಸ್ ಆಗಿದ್ದು, ಈಗಾಗಲೇ ತರಬೇತಿ ಆರಂಭ ಆಗಿ 6 ತಿಂಗಳು ಕಳೆದಿದೆ. ಮೊದಲ ಕಿರುಪರೀಕ್ಷೆಯೂ ಸಹ ನಡೆದಿದ್ದು, ಬಡ ಕುಟುಂಬದಿಂದ ಬಂದ ಅಭ್ಯರ್ಥಿಗಳು ಸಾವಿರಾರು ರೂಗಳನ್ನು ಖರ್ಚು ಮಾಡಿ ಯೂನಿಫಾರಂ, ಪಠ್ಯಪುಸ್ತಕಗಳನ್ನು ಕೊಂಡುಕೊಂಡಿದ್ದಾರೆ. ಈಗ ಎಎನ್ಎಂ ಕೋರ್ಸನ್ನು ಮೊಟಕುಗೊಳಿಸುತ್ತಿದೆ. ಜಿಎನ್ಎಂ ತರಬೇತಿ ಸೇರ್ಪಡೆಗೊಳ್ಳಬೇಕು ಎಂದು ಸಬೂಬು ಹೇಳಿ ತರಬೇತಿ ಕೇಂದ್ರದಿಂದ ವಿದ್ಯಾರ್ಥಿಗಳನ್ನು ಹೊರಹಾಕುವ ಪ್ರಯತ್ನ ನಡೆಯುತ್ತಿದೆ ಎಂದರು.
ಗೋಡೌನಲ್ಲಿದ್ದಂಥ ಒಂದು ಲಗೇಜನ್ನು ಹೊರಗಡೆ ಹಾಕಬೇಕಂದ್ರೂ ಅದಕ್ಕೊಂದು ಸಿಸ್ಟಮಿಕ್ ಇರುತ್ತೆ. ಆದರೆ ಮಾನವ ಜನ್ಮ ಈ ಸ್ಟೂಡೆಂಟ್ನ ಇದ್ದಕ್ಕಿದ್ದಂಗೆ ಹೊರಗಡೆ ಹಾಕ್ತಾ ಇದ್ದಾರೆ ಅಂತಂದರೆ ಇದೊಂದು ಪ್ರಜಾಪ್ರಭುತ್ವನ ಅಥವಾ ಸರ್ಕಾರನ ಅಥವಾ ಗೂಂಡಾ ಸರ್ಕಾರನ ಅಂತ ಕೇಳಬೇಕಾಗಿದೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಅಧಿಕಾರನ ರೈತರ ಮಕ್ಕಳಿಗೆ ಹಂಚುತ್ತಾ ಇದ್ದೀವಿ ಅಂತೇಳಿ ಹೇಳಿ ಬೊಗಳೆ ಬಿಡ್ತಾ ಇವತ್ತು ರೈತರ ಮಕ್ಕಳನ್ನ ಬೀದಿಗೆ ತಳ್ತಾ ಇದ್ದೀರಿ. ಅದು 22 ಜಿಲ್ಲೆಗಳಲ್ಲಿ. ನೀವು ಒಂದು ಕೋರ್ಸನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ANM start ಮಾಡಿದಿರಿ. ಇದು ಕನ್ನಡ ಮಾಧ್ಯಮ, ಸಂಸ್ಕೃತ, ಇದರಲ್ಲಿ ನೀವು ಎಲ್ಲರೂ ಕೂಡ ಮುಂದೆ ನಿಮಗೆ ಉದ್ಯೋಗ ಸಿಗುತ್ತೆ, ಉದ್ಯೋಗ ಸಿಗಲಿಲ್ಲ ಅಂದರೆ ನೀವು ಪ್ರೈವೇಟಲ್ಲಾದ್ರೂ ಕೂಡ ಒಂದು ಉದ್ಯೋಗವನ್ನು ಪಡಿಬೋದು ಅನ್ನೋ ಒಂದು ಆಮಿಷ ಒಡ್ಡಿ ಆ ಪಾಪ ಮಕ್ಕಳು ಯಾವುದೋ ಬೇರೆ ಒಂದು ಪ್ರೈವೇಟಲ್ಲಿ ಕೆಲಸ ಮಾಡಿಕೊಂಡು ಇಲ್ಲ ಜಮೀನಲ್ಲಿ ಕೃಷಿಯನ್ನು ಅವಲಂಬಿಸ್ಕೊಂಡು ಬದುಕ್ತಾ ಇದ್ದಂಥ ಒಂದು ಜೀವನವನ್ನು ಹಾಳು ಮಾಡಿ 6 ತಿಂಗಳು ಅವರ ಜೀವನವನ್ನೇ ಹಾಳು ಮಾಡಿದ್ದೀರಿ. ಅದ್ರ ಜೊತೆಗೆ ನೀವೇನು GNM ಅಂತ ಹೇಳ್ಕೊಂಡು ಇದು ಮಾಡಿದ್ದೀರಿ, ಅದಕ್ಕೂ ಸರಿಯಾದ ಮಾಹಿತಿನ ಕೊಡ್ದೇನೆ ಇವತ್ತು ಇದ್ದಕ್ಕಿದ್ದಂಗೆ ಗೂಂಡಾ ಪ್ರವೃತ್ತಿಯನ್ನು ಇದು ಮಾಡಿ ಪ್ರದರ್ಶನ ಮಾಡಿ ಆ ಮಕ್ಕಳನ್ನು ಹೊರಗೆ ಹಾಕ್ತಾ ಇದ್ದೀರಿ. ಇದು ನಿಮಗೆ ಎಷ್ಟು ಆರೋಗ್ಯಕ್ಕೆ, ಸರ್ಕಾರಕ್ಕೆ ಎಷ್ಟು ಒಳ್ಳೆಯದು? ನೀವೇನು ಸರ್ಕಾರ ನಡೆಸ್ತಾ ಇದ್ದೀರಾ ಅಥವಾ ಗೂಂಡಾಗಿರಿ ಮಾಡ್ತಾ ಇದ್ದೀರಾ ಅಂತ ಕೇಳಬೇಕಾಗಿದೆ.
ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸುನೀಲ್ ಕುಮಾರ್ ಅವರು ಮಾತನಾಡಿ, ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರ ತರಬೇತಿ ಸಂಸ್ಥೆಯಲ್ಲಿ ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಪೂರ್ಣಗೊಳ್ಳುವವರೆಗೂ ಎಎನ್ಎಂ ಕೋರ್ಸನ್ನು ಮೊಟಕುಗೊಳಿಸಬಾರದು ಎಂದು ಆಗ್ರಹಿಸಿದ್ದಾರೆ.
ರೈತರ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಆಗಿರ್ತಕ್ಕಂತಹ ಒಂದು ಅನ್ಯಾಯದ ವಿಷಯವನ್ನು ತಮಗೆ ನಾವು ತಮ್ಮ ಗಮನಕ್ಕೆ ತರಬೇಕಾಗಿದೆ. ಅದೇನೆಂದರೆ, ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರ ತರಬೇತಿ ಸಂಸ್ಥೆ ಚಿಕ್ಕಮಗಳೂರಿನಲ್ಲಿದೆ. ಹಾಗೆ ರಾಜ್ಯದ ಒಟ್ಟಾರೆ ಎಲ್ಲ ಕಡೆಯಿಂದ 22 ತರಬೇತಿ ಸಂಸ್ಥೆಗಳಿದ್ದಾವೆ. ಅವು ನಿರ್ದೇಶಕರು ಬೆಂಗಳೂರು ಆರೋಗ್ಯ ಇಲಾಖೆ ಇವರ ಅಂಡರ್ನಲ್ಲಿ ಕೆಲಸ ಮಾಡ್ತವೆ. ಪ್ರತಿ ಜಿಲ್ಲೆಯಲ್ಲಿ ಒಬ್ಬರು ಡಿಸ್ಟಿಕ್ ಟ್ರೈನಿಂಗ್ ಸೆಂಟರ್ನ ಡ್ರಾಯಿಂಗ್ ಆಫೀಸರ್ ಇರ್ತಾರೆ. ಇಲ್ಲೂ ಕೂಡ ಚಿಕ್ಕಮಗಳೂರಿನಲ್ಲಿ ಡಾಕ್ಟರ್ ಸುನೀಲ್ ಅಂತ ಇದ್ದಾರೆ. ಸೊ ಇದೇನಾಗಿದೆ ಅಂದರೆ, ಏನು ಅನ್ಯಾಯ ಆಗಿದೆ ಅಂದರೆ, PUCನಲ್ಲಿ ಉತ್ತೀರ್ಣ ಆಗ್ತಕ್ಕಂತಹ ಮಕ್ಕಳಿಗೆ, ಕಡಿಮೆ ಅಂಕಗಳಿರ್ತಕ್ಕಂತಹ ಗ್ರಾಮೀಣ ಪ್ರದೇಶ ಮಕ್ಕಳಿಗೆ ಈ ಒಂದು ANM ತರಬೇತಿ ಒಂದು ಸಂಸ್ಥೆಯ ಮೂಲಕ ANM ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ. ಇದು ಹೋದ ಏಪ್ರಿಲ್ನಲ್ಲಿ ಏನು PUC result ಬಂತು, ಆ ರಿಸಲ್ಟ್ ಬಂದ ನಂತರ ನವೆಂಬರ್ ತಿಂಗಳಿನಲ್ಲಿ ಇವರು ಕಾಲ್ಫರ್ ಮಾಡ್ತಾರೆ, ಈ ಒಂದು ತರಬೇತಿ ಸಂಸ್ಥೆಗೆ ಅರ್ಜಿ ಆಹ್ವಾನ ಮಾಡ್ತಾರೆ. ಕೆಲವರು ಬೇರೆ ಕಡೆ ಅಡ್ಮಿಷನ್ ಆಗಿದ್ದವರು, ಡಿಗ್ರಿಗೆ ಅಡ್ಮಿಷನ್ ಆಗಿದ್ದವರು ಅದನ್ನು ಬಿಟ್ಟು ಬಂದು ಈ ಒಂದು ತರಬೇತಿ ಸಂಸ್ಥೆಯಲ್ಲಿ ನಾವು ತರಬೇತಿ ಪಡೆಯೋದ್ರಿಂದ ಕೊನೆ ಪಕ್ಷ ನಮಗೊಂದು ಜೀವನ ಕಟ್ಕೊಳ್ಬಹುದು ಅಂತಕ್ಕಂತಹ ಒಂದು ಆಶಾ ಭಾವನೆಯಿಂದ ಬಂದು ಅಡ್ಮಿಷನ್ ಆಗ್ತಾರೆ. ಆದರೆ ಆ ಒಂದು ಏನು ಅಡ್ಮಿಷನ್ ಆಗುತ್ತೆ, ಅದು ಜನವರಿಯಿಂದ ತರಬೇತಿ ನಡೆಯೋಕ್ಕೆ ಶುರುವಾಗುತ್ತೆ. ತರಬೇತಿಯ ಒಂದು ಕೇಂದ್ರದಲ್ಲಿ ತರಬೇತಿ ನೀಡಲಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಬಡ ವಿದ್ಯಾರ್ಥಿಗಳು 3-4 ಜೊತೆ ಆ ಏನು ಯೂನಿಫಾರ್ಮ್ ಡ್ರೆಸ್ಸಸ್ ಇದೆ ಅದನ್ನೆಲ್ಲ ಸುಮಾರು 5-6 ಸಾವಿರ ರೂಪಾಯಿ ಖರ್ಚು ಮಾಡಿ ಆ ಡ್ರೆಸ್ಸಸ್ ತೊಗೊಂಡಿದ್ದಾರೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನು ತಗೊಂಡಿದ್ದಾರೆ 4-5 ಸಾವಿರ ಖರ್ಚು ಮಾಡಿ. ಹಾಗೂ ಈಗಾಗಲೇ 6 ತಿಂಗಳು ಅವರದ್ದೇ ರೇಷನ್ನ ತಗೊಬಂದು ಟ್ರೈನಿಂಗ್ ಸೆಂಟರ್ನಲ್ಲಿ ಊಟ ಮಾಡಿಕೊಂಡು ಟ್ರೈನಿಂಗ್ ಪಡಿತಾ ಇದ್ದಾರೆ. ಅದಕ್ಕೆ ಅಂತ ಹೇಳಿ ಏನು ಸ್ಟೈಪೆಂಟ್ರಿ ಹಾಕಬೇಕಾಗಿತ್ತು, ಅದನ್ನು ಕೂಡ ಇದುವರೆಗೂ ಯಾವುದೇ ಮಕ್ಕಳಿಗೂ 1 ರೂಪಾಯಿ ಕೂಡ ಸರ್ಕಾರ ಹಾಕಿಲ್ಲ. ಈಗ ಅರ್ಧ ಸುಮಾರು 2 ವರ್ಷದ ಕೋರ್ಸ್ ಇದು. 6 ತಿಂಗಳುಗಳ ಕಾಲ ಕಳೆದು ಒಂದು ಸೆಮಿಸ್ಟರ್ ಎಕ್ಸಾಮ್ ಕೂಡ ಆಗಿದೆ. ಇಂತಹ ಸಂದರ್ಭದಲ್ಲಿ ಈಗ ಸರ್ಕಾರದ ಯಾವುದೋ ಒಂದು ಆದೇಶ ಇದೆ, ಅದು ನಮ್ಮ ಡೈರೆಕ್ಟ್ರು ಆದೇಶ ಮಾಡಿದ್ದಾರೆ, ಹಾಗಾಗಿ ನೀವೆಲ್ಲರೂ ತಕ್ಷಣ ಈ ಒಂದು DTCಯಿಂದ ಅಂದರೆ ಡಿಸ್ಟ್ರಿಕ್ಟ್ ಟ್ರೈನಿಂಗ್ ಸೆಂಟರಿಂದ ಹೊರಗೆ ಹೋಗಬೇಕು. ಈ ಒಂದು ಏನು ANM ಕಿರಿಯ ಆರೋಗ್ಯ ಮಹಿಳಾ ಸಹಾಯಕಿಯರ ಏನು ಒಂದು ಟ್ರೈನಿಂಗ್ ಇತ್ತು, ಇದನ್ನು GNM ಅಂತಕ್ಕಂಥ ಒಂದು BSc ಕೆಳಗಡೆ ಬರ್ತಕ್ಕಂಥ ಒಂದು ಕೋರ್ಸ್, ಆ ಕೋರ್ಸ್ ಅಂದರೆ staff nurse equal to staff nurse, ಈ ಒಂದು ಟ್ರೈನಿಂಗಿಗೆ ನಿಮ್ಮನ್ನು ಶಿಫ್ಟ್ ಮಾಡ್ತಾ ಇದ್ದೀವಿ. ಅದು 3 ವರ್ಷದ ಕೋರ್ಸು ಅಂತ ಹೇಳ್ತಕ್ಕಂಥ ಒಂದು ಅಂಶವನ್ನು ಮುಂದಿಟ್ಟುಕೊಂಡು ಈ ಟ್ರೈನಿಂಗ್ನ ಅರ್ಧಕ್ಕೇ ಮೊಟಕುಗೊಳಿಸ್ತಾ ಇದ್ದಾರೆ.
ನಮಸ್ಕಾರ. ನಾವು 1-2 ವರ್ಷ ಕೋರ್ಸ್ ಅಂತ ಇಲ್ಲಿ ಬಂದಿದ್ವಿ. ಇಂಗ್ಲೀಷ್ ಮೀಡಿಯಮ್ ಅಂತ JNMಗೆ ಹೋಗಿ ಹೋಗಿ ಅಂತೆ. ನಾವು ಇಂಗ್ಲೀಷ್ ಮೀಡಿಯಮ್ ಅಂತ ಹೋಗಿಲ್ಲ, ಕನ್ನಡ ಅಂತ ಇಲ್ಲಿಗೆ ಬಂದಿದ್ದು. ಈಗ 6 ತಿಂಗಳು ಆಗಿದೆ. 6 ತಿಂಗಳು ನಂತರ ಹೋಗಿ ಅಂದರೆ ಹೆಂಗೆ ಹೋಗೋಕ್ಕಾಗುತ್ತೆ? ಎಲ್ಲ ದುಡ್ಡು ಎಲ್ಲ ಕಟ್ಬಿಟ್ಟಿವಿ. 6 ತಿಂಗಳು ನಂತರ ಹೋಗಿ ಹೋಗಿ ಅಂತ ದಿನ ಫೋರ್ಸ್ ಮಾಡ್ತಾರೆ. ದಿನ ಒಂದೊಂದು ಅರ್ಜಿ ಕಳಿಸ್ತಾರೆ, ಬರೀರಿ ಬರೀರಿ ಅಂತ. ಬರ್ದು ಬರ್ದು ನಮಗೆ ಸಾಕಾಗಿದೆ. ಏನು ಪ್ರಿನ್ಸಿಪಲ್ ಮತ್ತು DTP principal ದಿನ ಬಂದು ಟಾರ್ಚರ್ ಕೊಡ್ತಾರೆ ನಮಗೆ. ಅದಕ್ಕೆ ನಾವು ಹೋಗಲ್ಲ ಅಂತ ಕೂತಿದ್ದೀವಿ. ಇವಾಗ ನಿನ್ನೆ ಬಂದ್ಬಿಟ್ಟು ಶುಕ್ರವಾರ ಸಂಜೆ ಬಂದ್ಬಿಟ್ಟು ಮನೆಗೆ ಹೋಗಿ ನೀವು ಅಂತ ಹೇಳಿದ್ರು. ನಾವು ಹೋಗಲ್ಲ ಅಂತ ಇದ್ದೀವಿ. ಆದರೆ ಹೋಗಿ ಹೋಗಿ ಅಂತ ದಿನ ಟಾರ್ಚರ್ ಕೊಡ್ತಿದ್ದಾರೆ. ನಾವು ಹೋಗಲ್ಲ ಸರ್.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವಸತಿ ಶಾಲೆಗಳ ದೂರುಗಳ ಕುರಿತು ಸಮಗ್ರ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ chikkamagaluru ಜಿಲ್ಲಾ ದಲಿತ ಸಂಘಟನೆಗಳ ಒಕ್ಕೂಟವು ಜಿಲ್ಲಾ ಪಂಚಾಯಿತಿ ಎದುರು ಉಗ್ರ ಹೋರಾಟ ನಡೆಸಿ ಮುಷ್ಕರ ನಡೆಸಲಾಗುವುದು ಎಂದು ಒತ್ತಾಯಿಸಿ ಜಿಲ್ಲಾ ದಲಿತ ಸಂಘಟನೆಗಳ ಒಕ್ಕೂಟ, ಕನ್ನಡ ಪರ ಸಂಘಟನೆ, ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ, ಮಹಾಪೌರ ನೌಕರರ ಸಂಘದ ಕಾರ್ಯಕರ್ತರು ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಭೀಮ್ ಬ್ರಿಗೇಡ್ ಸಂಚಾಲಕರಾದ ಹರೀಶ್ ಮಿತ್ರ ಅವರು ಮಾತನಾಡಿ, ಕೆಲವರ ಕುಮ್ಮಕ್ಕಿನಿಂದ ವಿಷಯದ ಆಳ ಅರಿಯದೆ ಪ್ರಾಂಶುಪಾಲರನ್ನ ಅಮಾನತುಗೊಳಿಸಿ ಎಂಬ ಒತ್ತಾಯಕ್ಕೆ ಮೇಲಧಿಕಾರಿಗಳು ಅಮಾನತು ಆದೇಶ ಹೊರಡಿಸಿದ್ದಾರೆ. ವಸತಿ ಶಾಲೆಗಳ ದೂರುಗಳ ಕುರಿತು ಸಮಗ್ರ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಇಲ್ಲವಾದಲ್ಲಿ ಜಿಲ್ಲಾ ಪಂಚಾಯಿತಿ ಎದುರು ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಇವತ್ತು ನಾವೇನು ಅಂಬೇಡ್ಕರ್ ವಸತಿ ಶಾಲೆ ಆಲ್ದೂರು ಅಲ್ಲಿ ಏನು ವಾರ್ಡನ್ರವರ ಅವ್ಯವಹಾರವಾಗಿದೆ, ಇದನ್ನು ನಾವು ಈ ಹಿಂದೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು ಯಾವುದೇ ಪ್ರಯೋಜನ ಆಗಿಲ್ಲ. ಹಾಗೆಯೇ ಅವರ ಅಲ್ಲಿರ್ತಕ್ಕಂಥ ನಿಯಮ ಪಾಲಕರು ವೀಣಾರವರ ಪತಿ ಸತ್ಯನಾರಾಯಣ ಅರಸ್ ಎಂಬುವರು ಅಲ್ಲಿ ಕ್ರೈಸ್ತ ನಿಯಮಾವಳಿಯ ವಿರುದ್ಧವಾಗಿ ನಡ್ಕೊಂಡಿದ್ರು. ಅವರು ಶಾಲೆಯೊಳಗೆ, ಹಾಸ್ಟೆಲ್ ಒಳಗೆ ಯಾವುದೇ ವ್ಯಕ್ತಿ ಪ್ರಾಂಶುಪಾಲರ ಅನುಮತಿ ಇಲ್ದಲೆ ಆ ಶಾಲೆ ಒಳಗೆ ಹೋಗುವಂತಿಲ್ಲ. ಆದರೆ ಇವರು ತರಕಾರಿ ತಗೊಂಡೋಗುವ ನೆಪದಲ್ಲಿ ಮತ್ತು ಪಟಾಕಿ ಹೊಡೆಯೋದು, ಮತ್ತು ತಮಗೆ ಬೇಕಾದ ಹೆಣ್ಮಕ್ಳಿಗೆ ಸ್ವೀಟನ್ನು ಕೊಡೋದು, ಇನ್ನು ಅನೇಕ ಅವ್ಯವಹಾರಗಳನ್ನ ಮಾಡ್ಕೊಂಬಂದಿರ್ತಾರೆ. ಅಲ್ಲಿ ಅವರ ವೀಣಾರವರು ವಾರ್ಡನ್ ಆಗಿದ್ರು ಕೂಡ ಅವರ ಪತಿನೇ ವಾರ್ಡನ್ ಆಗಿರ್ತಾರೆ. ಅದರಿಂದ ಅವ್ರ ವಿರುದ್ಧ ನೀವು ಕ್ರಮ ಕೈಗೊಳ್ಳಿ ಅಂತೇಳಿ ಸಂಬಂಧಪಟ್ಟ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿದ್ವಿ. ಹಾಗೇನೆ ಇಲ್ಲಿ ಜಿಲ್ಲಾ ಪಂಚಾಯತಿಯ CS ರವ್ರಿಗೂ ನಾವು ದೂರು ದಾಖಲೆ ಮಾಡಿದ್ವಿ, ತನಿಖೆ ಮಾಡಿ ಅಂತೇಳಿ. ಹಾಗೆ ಜಿಲ್ಲಾಧಿಕಾರಿಗಳಿಗೂ ನಾವು ಮನವಿ ಕೊಟ್ಟಿದ್ದೀವಿ, ಇದ್ರ ಬಗ್ಗೆ ತನಿಖೆ ಮಾಡಿ ತಪ್ಪಿಸ್ತರಿಗೆ ಶಿಕ್ಷೆ ಕೊಡಿ ಅಂತೇಳಿ. ಆದರೆ ಯಾವುದೇ ಅಧಿಕಾರಿಗಳು ಇದುವರೆಗೂ ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಈಗ ನಾವು ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೀವಿ, ಅವರು ಕಾನೂನು ಕ್ರಮ ಕೈಗೊಳ್ಳಿ ಅಂತೇಳಿ. ಇದು ಕೈಗೊಳ್ಳಿಲ್ಲ ಅಂತೇಳಿದ್ರೆ ನಾವು ಮುಂದೆ ಉಗ್ರ ಹೋರಾಟಗಳನ್ನ ನಡೆಸಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಕಾನೂನುವಾಗಿ ಏನು ಅಲ್ಲಿ ವ್ಯವಹಾರ ನಡೀದೆ, ಎಂಥ ವಿಪರ್ಯಾಸ ಅಂತ ಹೇಳಿದ್ರೆ ಅಲ್ಲಿ ದಲಿತ ಮಕ್ಕಳಿಗೆ ಅನ್ಯಾಯ ಆಗ್ತಿದೆ. ಅನ್ಯಾಯನ ವಿರುದ್ಧ ಸಿಡಿದೆದ್ದ ಪ್ರಿನ್ಸಿಪಾಲ್ರು ಇದನ್ನೆಲ್ಲ ಕ್ರಮ ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಆ ಪ್ರಿನ್ಸಿಪಾಲ್ರು ವಿರುದ್ಧ ಏನು ಸಸ್ಪೆಂಡ್ನ ತರಲಿಕ್ಕೆ ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯಾದಂತಹ ಮಾಲತಿಯವರ ಕೈವಾಡ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮಾಲತಿಯವ್ರಿಗೆ ಏನಾದ್ರೂ ಇವ್ರ ಬಗ್ಗೆ ತನಿಖೆ ನಡೆಸಿ ಅವ್ರನ್ನ ಏನು ಸಸ್ಪೆನ್ಷನ್ನ ಅಮಾನತ್ ಮಾಡಿ ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡಿಸಿ, ಮಕ್ಕಳಿಗೆ ನ್ಯಾಯ ಕೊಡಿಸಿ, ಅನ್ಯಾಯ ಮಾಡಿದಂಥವ್ರಿಗೆ ಕಾನೂನು ಕ್ರಮ ಕೈಗೊಳ್ಳದೇ ಇದ್ರೆ ಉಗ್ರ ಪ್ರತಿಭಟನೆ ಹಮ್ಮಿಕೋಬೇಕಾಗತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ. ನೀವು ಆದಷ್ಟು ಬೇಗ ತನಿಖೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ದಲಿತ ಜನಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್, ಡಿಎಸ್ಎಸ್ ಸ್ವಾಭಿಮಾನಿ ಕೃಷ್ಣಪ್ಪ ಬಣ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್, ಡಿಎಸ್ಎಸ್ ಸಾಗರ ಬಣ ಸಂಚಾಲಕರಾದ ಬಾಲಕೃಷ್ಣ, ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ರಾಜ್ ಪ್ರಶಾಂತ್, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಧಾನ ಕಾರ್ಯದರ್ಶಿ ಕುಮಾರ್, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಸಚ್ಚಿದಾನಂದ ನಾಡಿಗ್, ದಲಿತ ಜನಸೇನಾ ಮಹಿಳಾ ಘಟಕ ಅಧ್ಯಕ್ಷರಾದ ಸ್ವರ್ಣಗೌರಿ, ಕೆವೈಎಸ್ಎಫ್ ರಾಜ್ಯಾಧ್ಯಕ್ಷರಾದ ಯಶವಂತ್, ಕನ್ನಡ ಸೇನೆ ಆಟೋ ಘಟಕ ಅಧ್ಯಕ್ಷರಾದ ಜಯಪ್ರಕಾಶ್, ಮಹಾಪೌರ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಮುರುಗೇಶ್, ಡಿಎಸ್ಎಸ್ ಮುಖಂಡರಾದ ಚಂದ್ರಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour. 45 plus Lifeline tender chicken outlets across Karnataka. At Lifeline Feeds, we're building a healthier future together.